Hello, ನಮಸ್ಕಾರ ಎಲ್ರಿಗೂ. Welcome welcome back to Lisha's lifestyle. ನಾವೀಗ ಹೊರಟ್ವಿ ಉಜಿರೆಗೆ ಅಣ್ಣ ಅತ್ತಿಗೆ ಮನೆಗೆ. ಪ್ರಾಬಬ್ಲಿ ಈ ವಿಡಿಯೋ ಮೊದಲು ಅಥವಾ ಈ ವಿಡಿಯೋ ನೆಕ್ಸ್ಟ್ ಬರ್ಬೋದು. ಒಂದು ಸ್ಪೆಷಲ್ ವಿಡಿಯೋ ಫಸ್ಟ್ ಟೈಮ್ ನಾವು ಟ್ರೈ ಮಾಡ್ತಾ ಇದ್ದೇವೆ. ನಾವಿವತ್ತು ಹೋಗ್ತಾ ಇದ್ದೇವೆ ರಿಟ್ಸ್ ಗಾಡಿಯಲ್ಲಿ. ಫಸ್ಟ್ ಟೈಮ್ ಎಕ್ಸ್ಪೀರಿಯನ್ಸ್, ನನ್ನ ಹಸ್ಬೆಂಡ್ ಫ್ರೆಂಡ್ ಇದ್ದು ಗಾಡಿ ಇದು. ಒಮ್ಮೆ ಟ್ರೈ ಮಾಡುವ ಅಂತ ಇದರಲ್ಲಿ ಹೋಗ್ತಾ ಇದ್ದೇವೆ. ಆಕ್ಚುಲಿ ಇದಕ್ಕಿಂತ ಕೈಗರೆ ಕಂಫರ್ಟೇಬಲ್ ಅಂತ ಅನಿಸ್ತಾ ಇದೆ ನನ್ಗೆ. ಕೈಗರ್ನಲ್ಲಿ ಹೋಗುವಾಗ ನನ್ನ ಹಸ್ಬೆಂಡ್ ಮತ್ತೆ ಅತ್ತೆ ತುಂಬಾ ಹೈಟ್ ಆಗಿ ಕಾಣ್ತಿದ್ರು, ನಾನೊಬ್ರು ಶಾರ್ಟ್ ಅಂತ ಕಾಣ್ತಿದ್ದೆ. ಹೈಟ್ ಆಗಿ ಕಾಣ್ತಾ ಇದ್ದೆ, ಅವರಿಬ್ಬರು ಶಾರ್ಟ್ ಆಗಿ ಕಾಣ್ತಾ ಇದ್ದಾರೆ. ನನ್ಗಿಂತ ಶಾರ್ಟ್ ಕಾಣ್ತಾ ಇದ್ದಾರೆ ಇವರಿಬ್ರು. ನೋಡಿ, ನಿಮ್ಗೆ ಹೇಗೆ ಆಗ್ತಾ ಇದೆ ಡ್ರೈವಿಂಗ್ ಎಕ್ಸ್ಪೀರಿಯನ್ಸ್?
ನನಗೆ ಡ್ರೈವಿಂಗ್ ಕಂಫರ್ಟಬಲ್ ಇದೆ. ಅಂದರೆ ಇದು ಸಿ ಸಿ ಸ್ವಲ್ಪ ಜಾಸ್ತಿ ಅಲ್ಲ ಕೈಗರಿಂದ, ಸೊ ಅಂದರೆ ಫ್ಲೈಟಲ್ಲಿ ಹೋದಾಗ ಆಗ್ತಾ ಇದೆ.
ತುಂಬಾ ಸಪುರ ಇದೆ ರೋಡ್, ಅದಕ್ಕೋಸ್ಕರ ಎರಡೆರಡು ಗಾಡಿ ಹೋಗ್ಲಿಕ್ಕೆಲ್ಲ ತುಂಬಾ ಕಷ್ಟ ಆಗ್ತದೆ. ಅದರಲ್ಲಿ ಕೂಡ ಕೆಲವರು ನಡು ಮಾರ್ಗದಲ್ಲಿ ನಿಲ್ಲಿಸ್ತಾರೆ.
ಎಂತ ಮಾಡ್ದೆ ಹೇಳಿ, ಎಂತ ಜನರೇ,
ಅದೇ ಅತ್ತೆ ನಮ್ದು ಸ್ವಲ್ಪ ವಿಡಿಯೋಗೆಲ್ಲ ಬರುದು ಕಮ್ಮಿ, ಸ್ವಲ್ಪ ಜೋರ್ ಮಾಡ್ತಾರೆ ಅವರಿಗೆ ತೋರಿಸಿದ್ರೆ.
ಅವರಿಗೆ ಸ್ವಲ್ಪ ನಾಚಿಕೆ. ಹಾ, ನಾಚಿಕೆ ಜಾಸ್ತಿ ಅವರಿಗೆ.
ಹೌದು, ನಾಚಿಕೆ ಆಗ್ತದೆ. ಮತ್ತೆ ಅವರು ಯಾಕೆ ಕಂಫರ್ಟೇಬಲ್ ಇಲ್ಲ ಗೊತ್ತಿಲ್ಲ. ಇನ್ನು ಕೂಡ ಸ್ವಲ್ಪ ಮೋಟಿವೇಟ್ ಮಾಡ್ಲಿಕ್ಕೆ ನಾವು ಫೇಲ್ ಆಗ್ತಾ ಇದ್ದೇವೆ, ಯಾಕೆ ಗೊತ್ತಿಲ್ಲ. ಹಾಯ್
ಸಂಗಿ ಹೇಗೆ?
ನೋಡಿ, ಅವರಿಗೆ ನಾಚಿಕೆ ಆಗ್ತಾ ಇದೆ. ನಾವು ಒಳಗಿನ ರೋಡಿಂದ ಬಂದ್ವಿ ಸ್ವಲ್ಪ, ಈಗ ನೋಡಿ ಹೈವೇ ಸಿಗ್ತಾ ಇದೆ. ಹಿಂದಿನ ಇಲ್ಲಿಂದ ಫುಲ್ ಡಬಲ್ ರೋಡ್ ಇದೆ ಅಲ್ವಾ?
ಹೌದು, ಆದರೆ ಅಲ್ಲಲ್ಲಿ ಗುಂಡಿ ಇದೆ, ಗುಂಡಿ ಇದೆ.
ಹಾ, ನಾನು ಸ್ವಲ್ಪ ಕಡಿಮೆ ಈಚೆ. ಹಾ, ಇದು ನೆಲ್ಲಿಕಾರ್ ಚರ್ಚ್. ಈಗ ಹೊಸ್ಮಾರಿಗೆ ರೀಚ್ ಆದ್ವಿ. ಇಲ್ಲಿದೆ ನೋಡಿ ಹೊಸ್ಮಾರ್ ಪೇಟೆ. ಇಲ್ಲಿ ಪೇಟೆಯಿಂದ ಮತ್ತೆ ಈ ತರ ಮುಂದೆ ಬಂದಾಗೆಲ್ಲ ನಾರಾವಿ ಮಹಾ ಚಂಡಿಕಾ ಯಾಗ ಯಾವಾಗ ಇದೆ? ಟ್ವೆಂಟಿ ಸೆಕೆಂಡಿಗೆ ಇದೆ, ಸಂಡೇ. ಪ್ಲೇಸ್ ಎಲ್ಲ ಹಾಕಿದ್ದಾರೆ, ಅಷ್ಟೊಂದು ಓದ್ಲಿಕ್ಕೆ ಟೈಮ್ ಇಲ್ಲ. ಸೊ ಎಲ್ಲ ಕಡೆ ಬ್ಯಾನರ್ ಹಾಕಿದ್ದಾರೆ. ಸೂರ್ಯನಾರಾಯಣ ದೇವಸ್ಥಾನದಲ್ಲಿ ನಾರಾವಿಯಲ್ಲಿ ಯಾರಾದ್ರೂ ಹತ್ತಿರ ಇದ್ದವರು ಗೊತ್ತಿಲ್ಲದಿದ್ರೆ ಬನ್ನಿ. ಇದು ನೋಡಿ ಈ ಪ್ಲೇಸ್, ಇದು ಇದು ಕ್ರಾಸ್.
ಇದು ಕ್ರಾಸ್.
ನೋಡಿ, ಇಲ್ಲಿ ಒಂದು ನಾರಾವಿ ಬಸ್ ಸ್ಟ್ಯಾಂಡ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಇದು ನಾರಾವಿಯಲ್ಲಿರುವ ಜೈನ ಬಸದಿ.
ನೋಡಿ, ಈ ಥರ ಎಲ್ಲ ಲಾರಿ ಅವ್ರು ಸಿಗ್ತಾರೆ, ಒಂದು ಒಳ್ಳೊಳ್ಳೆ ರೀತಿಯ ಹಾರ್ನ್ ಎಲ್ಲ ಹಾಕ್ತಾ.
ಹಾ, ನಿನ್ನೆ ಒಂದು ಫನ್ ಇನ್ಸಿಡೆಂಟ್ ಆಗಿತ್ತು.
ಅದು ಮತ್ತೆ ಹೇಳುವ. ನೋಡಿ, ಈಗ ನಾರಾವಿ ಬಸ್ ಸ್ಟ್ಯಾಂಡ್ ಬಂತು.
ಇದು ನೋಡಿ ನಾರಾವಿ ಬಸ್ ಸ್ಟ್ಯಾಂಡ್
ತೇಕ ನೋಡಿ, ಕ್ರಿಸ್ಮಸ್ಸಿಗೆಲ್ಲ ಸ್ಟಾರ್ ಎಲ್ಲ ಹಾಕಿದ್ದಾರೆ.
ಸ್ಟಾರ್. ನೋಡಿ, ಇಲ್ಲಿದೆ ನಾರಾವಿ ಸೂರ್ಯನಾರಾಯಣ ದೇವಸ್ಥಾನದಲ್ಲಿರುವ ಚಂಡಿಕಾಯಾಗಕ್ಕೆ ದ್ವಾರ.
ಸೊ ಇದರಲ್ಲಿ ಒಂದು ನನಗೆ ಒಂದು ಮಾತಾಡಲಿಕ್ಕಿದೆ. ಸೊ ನೋಡಿ, ಇವಾಗ ರೋಡ್ ನೋಡಿರ್ಬೋದು ನೀವು, ನಾವು ಕಾರ್ಕಳದಿಂದ ಬರ್ತಾ ಇದ್ದೇವೆ. ಇಲ್ಲಿ ತನಕ ಒಳ್ಳೇದಿದೆ ರೋಡು, ಇಲ್ಲಿ ತನಕ ನೋಡಿ. ಇಲ್ಲಿಂದ ಒಂದು ಇನ್ನೂರು ಮೀಟರು ಇಲ್ಲಿ ರೋಡ್ ಯಾಕೆ ಮಾಡ್ತಾ ಇಲ್ಲ ಅಂತ ನಂಗೆ ಅರ್ಥ ಆಗ್ತಾ ಇಲ್ಲ. ಕಮ್ಮಿ ಕಮ್ಮಿ ಅಂದ್ರೆ ಇದೊಂದು ಐದಾರು ವರ್ಷದಿಂದ ನೋಡಿ ಯಾವ ಥರ ಇದೆ ನೋಡಿ ರೋಡು. ಒಂದು ಲಾರಿ ಹೋಯಿತು, ರೋಡೇ ಕಾಣ್ತಾ ಇಲ್ಲ. ಜಸ್ಟ್ ಇಲ್ಲಿಂದ ಒಂದು ನೂರು ಇನ್ನೂರು ಮೀಟರ್ ಓ ಅಲ್ಲಿ ತನಕ ರೋಡೇ ಮಾಡೋದಿಲ್ಲ ಇವರು. ನೋಡಿ, ಇವಾಗ ಅಲ್ಲಿ ಲಾರಿ ಹೋಗೋದು ಕಾಣ್ತಾ ಇದ್ದೆ ತಾನೆ, ಅಲ್ಲಿಂದ ಆ ಕಡೆ ರೋಡ್ ಮಾಡಿದ್ದಾರೆ, ಇಲ್ಲಿಂದ ಈ ಕಡೆ ರೋಡ್ ಮಾಡಿದ್ದಾರೆ. ಇದೊಂದು ಯಾಕೆ ಬಿಟ್ಟಿದ್ದಾರೆ ಅಂತ ಗೊತ್ತಿಲ್ಲ. ಸೊ ನೋಡಿ, ಇವಾಗ ರೋಡ್ ನೋಡಿರ್ಬೋದು ಇವಾಗ ನೋಡಿ, ಇಲ್ಲಿಂದ ಆ ಕಡೆ ರೋಡ್ ಒಳ್ಳೇದಿದೆ, ಅಲ್ಲಿ ಒಂದು ಆ ಒಂದು ಪರ್ಟಿಕ್ಯುಲರ್ ಆ ಪ್ಲೇಸಲ್ಲಿ ರೋಡೇ ಮಾಡಲ್ಲ.
ಅವಾಗ ಆ ಲಾರಿ ಆ ಲಾರಿಯವರು ಹಾರ್ನ್ ಹಾಕುವಾಗ ಒಂದು ನಿನ್ನೆ ಕೂಡ ಫನ್ ಇನ್ಸಿಡೆಂಟ್ ಆಯ್ತು ಅಂತ ಹೇಳಿದೆ ಅಲ್ಲ, ಅದು ಅದ್ರ ಅರ್ಧದಲ್ಲಿ ಸ್ಟಾಪ್ ಆಯ್ತು. ಯಾಕಂದ್ರೆ ನಾರಾವಿ ಬಸ್ ಸ್ಟ್ಯಾಂಡ್ ತೋರಿಸ್ಲಿಕ್ಕೆ ಅಲ್ಲ ನಿಮ್ಗೆಲ್ಲ. ಓ ಮೈ ಗಾಡ್, ಅದಕ್ಕೋಸ್ಕರ ಅರ್ಧದಲ್ಲಿ ಸ್ಟಾಪ್ ಆಯ್ತು. ನಿನ್ನೆ ಹೇಗೆ ಇತ್ತು ಅಂದ್ರೆ, ಆ, ನಮ್ಮ ಕಾರ್ ಹಿಂದ್ಗಡೆ ಇತ್ತು, ಮುಂದೆ ಲಾರಿ ಹೋಗ್ತಾ ಇತ್ತು. ಇವರು ನನ್ನ ಹಸ್ಬೆಂಡ್ ಯಾವ ತರ ಹಾರ್ನ್ ಹಾಕ್ತಿದ್ದಾರೆ ಸೇಮ್ ಟು ಸೇಮ್ ಅವರು ಹಾಕ್ತಾ ಇದ್ದಾರೆ. ಅಂದ್ರೆ ಅದು ನಮ್ಮ ಬಂಟ್ವಾಳಕ್ಕೆ ಹೋಗುವಾಗ ಸ್ವಲ್ಪ ಟರ್ನ್ ಟರ್ನ್ ರೋಡ್ ಅಲ್ವಾ, ಅದಕ್ಕೋಸ್ಕರ ಅಲ್ಲಿ ತುಂಬಾ ಓವರ್ಟೇಕ್ ಮಾಡ್ಲಿಕ್ಕೆ ತುಂಬಾ ಕಷ್ಟ ಅಲ್ವಾ, ಅದಕ್ಕೋಸ್ಕರ ಮುಂದೆ ಲಾರಿ ಇದ್ದವರಿಗೆ ಹಾರ್ನ್ ಹಾಕ್ತಾ ಇದ್ರು. ಸೇಮ್ ಟು ಸೇಮ್ ಅದೇ ತರ ಒಂದು ಫೈವ್ ಮಿನಿಟ್ಸ್ ಆ ತರಾನೇ ಆಗ್ತಾ ಇತ್ತು. ಅದಾದ್ಮೇಲೆ ಸ್ಟ್ರೇಟ್ ರೋಡ್ ಬಂತು ಅಂತ ನಾವು ಓವರ್ಟೇಕ್ ಮಾಡ್ಕೊಂಡು ಹೋದ್ವಿ. ಯಾಕೆ ಆ ತರ ಮಾಡ್ತಿದ್ರು ಗೊತ್ತಿಲ್ಲ, ಪ್ರಾಬಬ್ಲಿ ಅವ್ರು ಒಬ್ಬರೇ ಇದ್ರಲ್ಲ, ಅವ್ರಿಗೆ ಬೋರ್ ಆಗ್ತಿತ್ತು ಅನ್ಸುತ್ತೆ. ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಕೂಡ ಆಟ ಆಡಿಸ್ತಿದ್ರು ಅವರನ್ನು. ಸೊ ಇಬ್ರು ಕೂಡ ಹಾರ್ನ್ ಅಲ್ಲಿ ಆಟ ಆಡ್ತಾ ಇದ್ರು.
ಪೆಂಕ್ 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 ಅಂತ ಹೇಳ್ತಾ ಇದ್ರು.
ಹ್ಮ್ ಹೌದು, ಅದೇ ತರ ಆಗ್- ಆಗ್ತಾ ಇತ್ತು.
ಏನ್ ಗೊತ್ತಾ, ನಾನು ಇವಾಗ ಈ ಕಾರ್ನಲ್ಲಿ ಯಾವ ತರ ಇದೆ ಅಂದ್ರೆ ತುಂಬಾ ಶೇಕ್ ಆಗ್ತಾ ಇದೆ ಹಿಂದ್ಗಡೆ ಕೂತ್ಕೊಂಡ್ರೆ, ಕಂಫರ್ಟೇಬಲ್ ಅಂತ ಆಗ್ತಾ ಇಲ್ಲ ನನ್ಗೆ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೇನೆ, ನಾನು ಓವರ್ ಮಾಡ್ತಿದ್ದೇನೆ ಅಂತ ಹೇಳ್ತಾ ಇದ್ದಾರೆ ಇವರು. ಅದಕ್ಕೋಸ್ಕರ ನಾನು ಹೇಳ್ದೆ, ನಾನು ಡ್ರೈವಿಂಗ್ ಡ್ರೈವಿಂಗ್ ಕಲ್ ಕಲ್ತು ನಿಮ್ಗೆ ಹಿಂದೆ ಕೂರಿಸ್ತೇನೆ ಅಂತ. ಅವರೇನ್ ಹೇಳ್ತಾರಂತ
ಸೊ ನನಗೆ ಕಾನ್ಫಿಡೆಂಟ್ ಇದೆ, ಅವಳು ಡ್ರೈವಿಂಗ್ ಮಾಡಿದ್ಲೆ ಮಾಡಿದ್ರೆ ಅವಳು ಗಾಡಿಯಲ್ಲಿ ಹೋದ್ರು ನಾನು ನಡ್ಕೊಂಡು ಬಂದು ಓವರ್ಟೇಕ್ ಮಾಡ್ತೇನೆ ಅಂತ ನನಗೆ ಕಾನ್ಫಿಡೆಂಟ್ ಇದೆ. ಸೊ ಅವಳು ಒಂದು ವೇಳೆ ಡ್ರೈವಿಂಗ್ ಮಾಡಿದ್ರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಗಾಡಿಯಲ್ಲಿ ಕೂರಲ್ಲ, ಹಿಂದ್ಗಡೆ ಆಗಿರಲಿ ಮುಂದ್ಗಡೆ ಆಗಿರಲಿ ಕೂತ್ಕೊಳ್ಳೋದೇ ಇಲ್ಲ.
ನೋಡಿ, ನಿಮ್ಮೆಲ್ಲರ ಮುಂದೆ ಚಾಲೆಂಜ್ ಆಗ್ತಾ ಇದೆ. ನಾನು ಕಲ್ತೆ ಕಲ್ತಿದ್ದೇನೆ, ಈ ತರ ನನ್ಗೊಂದು ಇನ್ಸಲ್ಟ್ ಮಾಡ್ತಾ ಇದ್ದಾರೆ. ನಾನು ಕಲ್ತೆ ಕಲ್ತೇನೆ, ಅವರನ್ನು ಹಿಂದೆ ಕೂತ್ಕೊಳ್ಳಿಸೇ ಕೂತ್ಕೊಳಿಸ್ತೇನೆ.
ನೋಡಿ ಜನರೇ, ನೋಡಿ ಜನರೇ, ನೀವು ನೆನಪಿಟ್ಟು ಇಟ್ಕೊಳ್ಳಿ ಜನರೇ.
ಆ ನಾನ್ ಇವಾಗ ಆವಾಗ ಅಂತ ಹೇಳ್ತಾ ಇಲ್ಲ, ಒಂದು ವರ್ಷದೊಳಗೆ ಆ ತರ ಅಂತ ಹೇಳ್ತಾ ಇಲ್ಲ, ಬಟ್ ನಾನ್ ಕಲ್ತೆ ಕಲ್ತೇನೆ, ಇವರನ್ನ ಹಿಂದೆ ಕೂತ್ಕೊಳ್ಳಿಸೇ ಕೂತ್ಕೊಳ್ಳಿಸ್ತೇನೆ ನೋಡಿ.
ಸೊ ನಾವಿವಾಗ ಅರುವ ಬಸ್ ಸ್ಟ್ಯಾಂಡಿಗೆ ಬರ್ತಾ ಇದ್ದೇವೆ. ಸೊ ನೋಡಿ, ಇಲ್ಲಿ ಮುಂದ್ಗಡೆ ಕಾಣೋದು ಅರುವ ಬಸ್ ಸ್ಟ್ಯಾಂಡ್. ರೈಟ್ ಸೈಡಲ್ಲಿ ಅರುವ ಬಸ್ ಸ್ಟ್ಯಾಂಡ್ ಕಾಣ್ತಾ ಇದೆ. ಸೊ ಇದನ್ನ ಎರಡು ಹೆಸರಲ್ಲಿ ಕರೀತಾರೆ, ಒಂದು ಅರುವ, ಇನ್ನೊಂದು ಅಳದಂಗಡಿ.
ಇದು ಒಂದು ಸತ್ಯದೇವತೆ ಸನ್ನಿಧಿ. ಇಲ್ಲಿ ದಿನಾಲೂ ಹರಕೆಯ ಕೋಲ ನಡೀತಾ ಇರ್ತದಂತೆ.
ಸೊ ಫೈನಲಿ ನಾವು ಗುರುವಾಯನಕೆರೆ ಹತ್ರ ಬಂದಿದ್ದೇವೆ. ಸೊ ನೋಡಿ, ಈ ರೋಡು ಆ್ಯಕ್ಚುಲಿ ಆಗಿ ಒಂದು ವರ್ಷ ಆಯಿತು. ಒಂದು ವರ್ಷದಲ್ಲಿ ಗುಂಡಿ ಎಲ್ಲ ಬಿದ್ದಿದೆ. ಏನು ಮಾಡೋದು ಅಂತ ಗೊತ್ತಿಲ್ಲ, ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ ಅಂತ ಪರಿಸ್ಥಿತಿ. ಈ ಡ್ರೈವಿಂಗ್ ಮಾಡೋದಿದೆಯಲ್ಲ, ಎಷ್ಟು ತಲೆಬಿಸಿ ಅಂದರೆ, ಕೆಲವು ಕಡೆ ಒಂದು ಒಳ್ಳೆ ರೋಡ್ ಸಿಗುತ್ತೆ, ಸಡನ್ಲಿ ದೊಡ್ಡ ಗುಂಡಿ ಸಿಗುವಾಗ ಇಲ್ಲಿ ಬ್ರೇಕ್ ಹಾಕಿದರೆ ಹಿಂದ್ಗಡೆ ಇದ್ದವರಿಗೆ ಪ್ರಾಬ್ಲಮ್. ಅಂದರೆ ಆ್ಯಕ್ಚುಲಿ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ ಹಿಂದ್ಗಡೆ ಇದ್ದವರಿಗೆ. ಸೊ ಇವಾಗ ಒಂದು ಐದು ವರ್ಷ ಆರು ವರ್ಷ ಆದಮೇಲೆ ಓಕೆ, ರೋಡೆಲ್ಲ ಹೋಗುತ್ತೆ. ಇದು ಒಂದು ವರ್ಷ ಆಗಿದ್ದ ರೋಡೆಲ್ಲ ತುಂಬ ಬೇಜಾರಾಗುತ್ತೆ ಹೇಳೋಕ್ಕೆ. ಸೊ ಇದರಲ್ಲಿ ದಯವಿಟ್ಟು ರಾಜಕೀಯವನ್ನು ತರಬೇಡಿ, ಇದ್ದಿದ್ದು ಹೇಳ್ತಾ ಇದ್ದೀವಿ. ನೋಡಿ, ಇದೊಂದು ನೋಡಿ, ತುಂಬ ಎಷ್ಟು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳಿದರೆ. ಸೊ ಇದು ಅಂದರೆ ನಮ್ಮ ಹರೀಶ್ ಪೂಂಜರವರು ಮಾಡಿದ್ದು ನೋಡಿ. ಇಂಪ್ರೂವ್ಮೆಂಟು ಆಗ್ತಾ ಇದೆ, ಆದರೆ ಏನು ಮಾಡೋದು, ಒಂದು ರೋಡು ಸ್ವಲ್ಪ ಕಳಪೆ ಡಾಂಬರೀಕರಣ ಎಲ್ಲ ಆಗ್ತದಲ್ಲ, ಆಗ ಬೇಜಾರಾಗ್ತದೆ. ಸೊ ಇಂಪ್ರೂವ್ಮೆಂಟ್ ಆದಾಗ ಸ್ವಲ್ಪ ಒಳ್ಳೆ ರೀತಿಯಲ್ಲಿ ಆದರೆ ತುಂಬ ಖುಷಿ ಆಗುತ್ತೆ. ನೋಡಿ, ಒಂದು ನೋಡೋಕ್ಕೆ ಒಂದು ಖುಷಿ ಇದು, ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ.
ಇದು ಕಮ್ಮಿ ಕಮ್ಮಿ ಅಂದ್ರೇನು ಒಂದು ಒಂದು ಕಿಲೋಮೀಟ್ರ್ ಒಂದು ಈ ಈ ರೀತಿ ಮಾಡಿದ್ದಾರೆ. ಸೊ ಇದು ಅಲ್ಲಿ ತನಕ ಈಗ ಇದ್ದಿದ್ರೆ ಡಬಲ್ ರೋಡು ತುಂಬ ಖುಷಿ ಆಗ್ತಾ ಇತ್ತು. ಅಂದರೆ ಇಲ್ಲಿ ಸ್ವಲ್ಪ ನೋಡಿ, ಇವಾಗ ಇಲ್ಲಿ ಒಂದು ಬಂದು ಇಲ್ಲಿ ಇಕ್ಕಟ್ಟಾಗುತ್ತೆ. ಸೊ ಇಲ್ಲಿ ಒಂದು ರೈಟ್ ಸೈಡಲ್ಲಿ, ಓ ಅಲ್ಲಿ ಗಾಡಿ ಎಲ್ಲ ಕಾಣ್ತಾ ಇದೆಯಲ್ಲ, ರೈಟ್ ಸೈಡಲ್ಲಿ ಒಂದು ಒಳ್ಳೆ ಫೇಮಸ್ ಹೋಟೆಲ್ ಇದೆ, ಶೆಣೈ ಅಂತ ಹೇಳ್ಬಿಟ್ಟು, ಶೆಣೈ ಹೋಟೆಲ್ ಅಂತ ಹೇಳಿ ಭಾರಿ ಚೆನ್ನಾಗಿದೆ ನೋಡಿ. ಇಲ್ಲಿ ರೈಟ್ ಸೈಡಲ್ಲಿ ನೋಡಿ ಶೆಣೈ ರೆಸ್ಟೋರೆಂಟ್ ಅಂತ ಹೇಳಿ ಕಾಣ್ತಾ ಇದೆ ನೋಡಿ. ಇದು ಭಾರಿ ಒಳ್ಳೆ ರೆಸ್ಟೋರೆಂಟ್ ಇದು. ಇಲ್ಲಿ ಕಮ್ಮಿ ಕಮ್ಮಿ ಅಂದ್ರೂ ಕಮ್ಮಿ ಅಂದ್ರೂ ದಿನಕ್ಕೊಂದು ನೂರರಿಂದ ಒಂದು ಐನೂರು ಗಾಡಿ ನಿಲ್ಲುತ್ತೆ ಇಲ್ಲಿ, ತಿಂಡಿ ತಿನ್ನೋಕ್ಕೆ, ಊಟ ಮಾಡೋಕ್ಕೆ, ಟೀ ಕುಡಿಯೋಕ್ಕೆ. ಸೊ ನೋಡಿ ಇಲ್ಲಿ ಊರಿದ್ದು ತರಕಾರಿ ಸಿಗುತ್ತೆ, ಪ್ಯೂರ್ ಊರಿದ್ದು ತರಕಾರಿ ಸಿಗುತ್ತೆ ಇಲ್ಲಿ ನೋಡಿ. ಇದು ಗುರುವಾಯನ ಕೆರೆ ಅಂತ ಹೇಳ್ತಾರೆ ಇದಕ್ಕೆ. ಸೊ ಇದು ಕೆರೆ ಇದೆಯಲ್ಲ, ವರ್ಷ ಇಡೀ ಇದು ನೀರು ಕಮ್ಮಿ ಆಗಲ್ಲ, ಇಷ್ಟೇ ಇರುತ್ತೆ ನೋಡಿ. ಸೊ ಇದಕ್ಕೆ ಕೆರೆಯಿಂದ ಗುರುವಾಯನ ಕೆರೆ ಅಂತ ಹೇಳಿ ಹೆಸರು ಬಂತು. ಅದರ ಹಿಂದೆ ಒಂದು ಸ್ವಲ್ಪ ಸ್ಟೋರಿ ಇದೆ, ಅದು ಇನ್ನೊಂದ್ಸರಿ ಹೇಳ್ತೇನೆ ನೋಡಿ. ಟ್ರಾಫಿಕ್ ಟ್ರಾಫಿಕ್ ಟ್ರಾಫಿಕ್, ಇನ್ನು ಕಮ್ಮಿ ಕಮ್ಮಿ ಅಂದ್ರೆ ಉಜಿರೆ ತನಕ ಇದೇ ರೋಡು ಹಿಂಗೆ ಇರುತ್ತೆ, ಟ್ರಾಫಿಕ್ಕು ಟ್ರಾಫಿಕ್ಕು ಟ್ರಾಫಿಕ್ಕು. ಸೊ ಗುಂಡಿ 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 ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಗುಂಡಿ ಇದೆ ನೋಡಿ. ನೋಡಿ ಒಬ್ಬರು ಟ್ರಾಫಿಕನ್ನು ನಿಲ್ಲಿಸ್ಕೊಂಡು ಬರ್ತಾ ಇದ್ದಾರೆ, ರೋಡ್ ಕ್ರಾಸ್ ಮಾಡ್ತಾ ಇದ್ದಾರೆ ನೋಡಿ. ಹೆಂಗಂದ್ರೆ ಇಲ್ಲಿ ಯಾವ ರೀತಿ ಆಗ್ತಾ ಇದೆ ನೋಡಿ, ಎಷ್ಟೆಷ್ಟು ದೊಡ್ಡ ದೊಡ್ಡ ಗುಂಡಿ ನೋಡಿ. ಸೊ welcome to Guruvayanakere. ನೋಡಿ ಎಷ್ಟು ಗುಂಡಿ ಇದೆ ಅಂದರೆ, ನನ್ನ ಮಿಸ್ಸಸ್ ಕೈಯಿಂದ ಮೊಬೈಲೇ ಕೆಳಗಡೆ ಬಿತ್ತು. ಅಂದರೆ ನೋಡಿ ನೋಡಿ, ಆ ಇದಕ್ಕೆಲ್ಲ ಯಾವಾಗ ಮುಕ್ತಿ ಸಿಗುತ್ತೋ ಆ ದೇವರಿಗೆ ಗೊತ್ತು. ಸೊ ನಾವು ರಾಜಕೀಯವಾಗಿ ಮಾತಾಡಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೇವೆ ನಿಜವಾಗಿ ನೋಡೋದಾದರೆ. ಸೊ ಇಂಪ್ರೂವ್ಮೆಂಟ್ ಕಡೆ ನಾವು ಗಮನನೇ ಕೊಡ್ತಾ ಇಲ್ಲ ನೋಡಿ. ಇದು ಇಂಪ್ರೂವ್ಮೆಂಟ್ ಎಲ್ಲ ಆದರೆ ನೋಡಿ ಎಷ್ಟು ಟ್ರಾಫಿಕ್ ಕ್ರಿಯೇಟ್ ಆಗ್ತಾ ಇದೆ ನೋಡಿ ಇಲ್ಲಿ. ಸೊ ಇಲ್ಲಿ ಪೊಲೀಸ್ ಎಲ್ಲ ಇರ್ತಾರೆ ಆಲ್ಮೋಸ್ಟ್, ನಾವು ಯಾವಾಗಲೂ ಬರುವಾಗ ಇಲ್ಲಿ ಪೊಲೀಸ್ ಎಲ್ಲ ಇರ್ತಾರೆ ನೋಡಿ. ಅಲ್ಲಿ ಪೊಲೀಸ್ ಇದ್ದಾರೆ ನೋಡಿ, ನೆರಳಲ್ಲಿ ನಿಂತಿದ್ದಾರೆ ನೋಡಿ. ಸೊ ನಾನು ಅವರನ್ನು ದೂರುದು ಅಂತ ಅಲ್ಲ, ಆದರೆ ಏನು ಗೊತ್ತಾ, ಇಲ್ಲಿ ಪರಿಸ್ಥಿತಿ ಹೆಂಗಿದೆ ಅಂದರೆ ಎಲ್ಲದಕ್ಕೂ ನಾವು ಅಡ್ಜಸ್ಟ್ಮೆಂಟ್ ಆಗ್ತಾ ಇದ್ದೇವೆ ನೋಡಿ. ಇದಕ್ಕೆಲ್ಲ ನೋಡಿ ಹೊಂಡ ಎಲ್ಲ ಇದೆ. ಸೊ ನಾನು ಮಾತಾಡ್ತಾ ಇದ್ದೇನೆ ಅಷ್ಟೇ. ಸೊ ನಾವು ಇದನ್ನು ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಳ್ಳೋದೇ ಇಲ್ಲ. ಸೊ ಪ್ರತಿಭಟನೆ ಎಲ್ಲ ಆಗುತ್ತೆ, ಎಲ್ಲ ವಿಷಯದಲ್ಲೂ ಪ್ರತಿಭಟನೆ ಆಗುತ್ತೆ, ಎಲ್ಲ ವಿಷಯದಲ್ಲೂ ಸ್ಟ್ರೈಕ್ ಮಾಡ್ತಾರೆ. ಈ ವಿಷಯದಲ್ಲಿ ಯಾರು ಸ್ಟ್ರೈಕ್ ಮಾಡಲ್ಲ, ಪ್ರತಿಭಟನೆ ಮಾಡಲ್ಲ. ಅಂದರೆ ರೋಡು ಒಂದು ಆ್ಯಕ್ಚುಲಿ ಒಂದು ದೇಶ ಇಂಪ್ರೂವ್ಮೆಂಟ್ ಆಗ್ತಾ ಇದೆ ಅಂದರೆ ಮೈನು ರೋಡ್ ಇಂಪ್ರೂವ್ಮೆಂಟ್ ಆಗಬೇಕು. ಯಾಕಂದರೆ ರೋಡು ಎಲ್ಲೂ ಒಂದು ಟ್ರಾನ್ಸ್ಪೋರ್ಟ್ ಆಗಿರ್ಬೋದು ಅಥವಾ ಯಾವುದಕ್ಕೂ ಬೇಕಾಗಿರೋದೊಂದು ರೋಡು. ಸೊ ರೋಡ್ ಇಂಪ್ರೂವ್ಮೆಂಟ್ ಆದರೆ ಆಟೋಮೆಟಿಕ್ ಆಗಿ ಆ ಒಂದು ವಿಲೇಜ್ ಇಂಪ್ರೂವ್ಮೆಂಟ್ ಆಗುತ್ತೆ. ವಿಲೇಜ್ ಇಂಪ್ರೂವ್ಮೆಂಟ್ ಆದರೆ ಒಂದು ಸ್ಟೇಟ್ ಇಂಪ್ರೂವ್ಮೆಂಟ್ ಆಗುತ್ತೆ. ಸ್ಟೇಟ್ ಇಂಪ್ರೂವ್ಮೆಂಟ್ ಆದರೆ ಹಂಡ್ರೆಡ್ ಪರ್ಸೆಂಟು ಒಂದು ದೇಶ ಇಂಪ್ರೂವ್ಮೆಂಟ್ ಆಗುತ್ತೆ.
ಸೊ ನೋಡಿ ಇಲ್ಲಿ ಬರ್ತಾ ಇದೆ ಗಾಡಿ ನೋಡಿ, ಈ ಕಾರ್ನವರು ಓವರ್ಟೇಕ್ ಮಾಡೋದು ರೀತಿ ನೋಡಿ. ಸೊ ಪೇಷನ್ಸ್ ಇಲ್ಲ, ಏನು ಮಾಡೋದು ನೋಡಿ. ಇಲ್ಲಿ ಪ್ಯಾಚ್ ವರ್ಕಿಂಗ್ ಎಲ್ಲ ಆಗಿದೆ, ಆದ್ರೂ ನೋಡಿ ಗುಂಡಿ ಬಿದ್ದಿದೆ. ಮೇ ಬಿ ಇದು ಮಳೆಗಾಲ ನಂತರ ಪ್ಯಾಚ್ ವರ್ಕಿಂಗ್ ಆಗಿದ್ದು ಅಂತ ಕಾಣುತ್ತೆ. ಆದ್ರೂ ಪ್ಯಾಚ್ ವರ್ಕಿಂಗ್ ಆದ ಡಾಮರು ಹೋಗಿದೆ ನೋಡಿ, ಈ ಮುಂದ್ಗಡೆ ಕಾಣ್ಬೋದು ನಿಮಗೆ. ಸೊ ಯಾವ ರೀತಿ ಪ್ಯಾಚ್ ವರ್ಕ್ ಆಗಿದೆ ದೇವರಿಗೆ ಗೊತ್ತು. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ ಗುರು. ಇಲ್ಲಿ ಮುಂದ್ಗಡೆ ಒಬ್ರು, ಅವರು ಹೋಗ್ತಾ ಇಲ್ಲ, ನನಗೂ ಹೋಗ್ಬಿಟ್ಟು ಬಿಡ್ತಾ ಇಲ್ಲ. ಸೊ ನಾನು ರಾಂಗ್ ಸೈಡ್ ಹೋಗ್ಬಿಟ್ಟೆ ಓವರ್ಟೇಕ್ ಮಾಡಬೇಕಾಗುತ್ತೆ. ಇದು ರೋಡು ಆ್ಯಕ್ಚುಲಿ ನೀವು ನೋಡಿರ್ಬೋದು, ಟ್ರೋಲ್ ಆಗಿತ್ತು ಈ ರೋಡ್ ಬಗ್ಗೆ. ಈ ರೋಡು ಬಗ್ಗೆ ಏನು ಹೇಳೋದು ಅಂತ ನನಗೆ ಗೊತ್ತಾಗಲ್ಲ. ಫಸ್ಟ್ ನೀವು ನೋಡಿರ್ಬೋದು, ಯಾವುದು ರೋಡ್ ಆದಾಗ ಫಸ್ಟ್ ಆ್ಯಕ್ಚುಲಿ ರೋಡ್ ಆಗುತ್ತೆ, ಅನ್ ಆಮೇಲೆ ಚರಂಡಿ ಆಗುತ್ತೆ. ಸೊ ಈ ರೋಡ್ ಹೆಂಗಿದೆ ಹೆಂಗೆ ಅಂದರೆ, ಫಸ್ಟು ಚರಂಡಿ ಆಗಿತ್ತು, ಅಂದರೆ ಈ ಮಳೆಗಾಲಕ್ಕಿಂತ ಮುಂಚೆ ಚರಂಡಿ ಆಗಿತ್ತು, ಆಮೇಲೆ ರೋಡ್ ಆಯಿತು. ಸೊ ಅದು ಚರಂಡಿ ಹೆಂಗೆ ಹೆಂಗಾಗಿತ್ತು ಚರಂಡಿ ಅನ್ ಚರಂಡಿ ಅಂದರೆ ನೋಡಿ, ಮೊಬೈಲಲ್ಲಿದ್ದಾರೆ, ಡ್ರೈವಿಂಗ್ ಮಾಡ್ತಾ ಮೊಬೈಲ್ ಹೋಗ್ತಾ ಇದ್ದ ಹೋಗ್ತಾ ಇದ್ದಾರೆ ನೋಡಿ. ಇಲ್ಲಿ ಕಾಣ್ತಾ ಇದ್ದೀನಿ ನಿಮಗೆ, ಅಲ್ಲಿ ಲೆಫ್ಟಲ್ಲಿ ಚರಂಡಿ ಆಗಿದೆ ನೋಡಿ. ಚರಂಡಿ ಎಲ್ಲಿದೆ, ರೋಡ್ ಎಲ್ಲಿದೆ ನೋಡಿ. ರೋಡ್ ಕೆಳಗಡೆ ಇದೆ, ಚರಂಡಿ ಮೇಲೆ ಇದೆ ನೋಡಿ. ಇಲ್ಲಿ ರೈಟಲ್ಲಿ ನೋಡ್ಬೋದು. ಸೊ ಈ ಈ ಇಂಜಿನಿಯರಿಗೆ ನಿಜವಾಗ್ಲೂ ಆಸ್ಕರ್ ಪ್ರೈಸ್ ಅಂದರೆ ಆಸ್ಕರ್ ಅವಾರ್ಡ್ ಕೊಡ್ ಅವಾರ್ಡ್ ಕೊಟ್ರು ಕಮ್ಮಿನೇ. ಹೆಂಗ್ ಮಾಡಿದ್ದಾರೆ ನೋಡಿ. ಯಾವ ಟೆಕ್ನಿಕಲಿ ಅಂದ್ರೆ ಅವರು ಡಬಲ್ ರೋಡ್ ಮಾಡ್ತಾ ಇದ್ದಾರಾ, ಸಿಂಗಲ್ ರೋಡ್ ಮಾಡ್ತಾ ಇದ್ದಾರಾ? ಡಬಲ್ ರೋಡ್ ಮಾಡಿದರೆ ನೋಡಿ, ಆ ಕಡೆ ಒಂದು ಚರಂಡಿ ಇದೆ, ಮಿಡ್ಲಲ್ಲಿ ಒಂದು ಚರಂಡಿ ಇದೆ, ಅದಕ್ಕಿಂತ ನಡುವೆ ಗ್ಯಾಪ್ ನೋಡಿ, ಒಂದು ರೋಡ್ ಸಿಂಗಲ್ ರೋಡ್ ಏನಷ್ಟೇ ಗ್ಯಾಪ್ ಇದೆ ನೋಡಿ. ಇಲ್ಲಿ ಈ ಕಡೆ ಇದೆ ನೋಡಿ ಚರಂಡಿ. ಈ ಇಂಜಿನಿಯರ್ ಎಲ್ಲಿದ್ರೂ ಹುಡುಕಿ ಅವರಿಗೆ ಅವಾರ್ಡ್ ಕೊಟ್ಟರೆ ನಿಜವಾಗ್ಲೂ ಅವಾರ್ಡು ಕಮ್ಮಿನೇ ಇವರಿಗೆ. ಇದು ಎಲ್ಲಿ ಎಲ್ಲಿಂದ ಸ್ಟಾರ್ಟ್ ಆಗಿದೆ ಅಂದರೆ ರೋಡು ನನ್ಗೆ ಗೊತ್ತಿದ್ದಂಗೆ ಮಡಂತ್ಯಾರಿಂದ ಚಾರ್ಮಾಡಿ ಚಾರ್ಮಾಡಿ ಹಾಗೆ ಹಾಗೆ ಹೋಗುವ ರೋಡ್ ಇದು. ಸೊ ನೋಡಿ, ಇಲ್ಲಿ ಚರಂಡಿ ಆಗ್ತಾ ಇದೆ, ಅಲ್ಲಿ ಚರಂಡಿ ಆಗ್ತಾ ಇದೆ. ಇದರ ನಡುವೆ ಗ್ಯಾಪ್ ಡಬಲ್ ರೋಡಿಗೆ ಕಮ್ಮಿನೇ, ಒಂದು ಸಿಂಗಲ್ ಸಿಂಗಲ್ ರೋಡ್ ತರ ಗ್ಯಾಪ್ ಇದೆ ನೋಡಿ. ಇದು ಡಬಲ್ ರೋಡ್ ಆಕ್ಚುಲಿ ಸ್ಯಾಂಕ್ಷನ್ ಆಗಿರೋದು, ಇದು ಡಬಲ್ ರೋಡ್. ಡಬಲ್ ರೋಡ್ ಅಂದ್ರೆ ಟೂ ವೇ ಹೋಗೋಕೆ, ಟೂ ವೇ ಬರೋಕೆ. ಯಾವ ರೀತಿ ಮಾಡ್ತಾ ಇದ್ದಾರೋ, ಏನೇನು ಕರ್ಮನೋ ದೇವರಿಗೆ ಗೊತ್ತು. ಸೊ ನೋಡಿ, ಇಲ್ಲಿ ರೋಡು ಮುಟ್ಟೇ ಇಲ್ಲ, ಆ ಕಡೆ ಚರಂಡಿ ಆಗಿದೆ, ಆಲ್ರೆಡಿ ಆಗಿದೆ ಚರಂಡಿ. ಈ ಕಡೆನೂ ಚರಂಡಿ ನೋಡಿ ಆಗಿದೆ. ಈ ಕಡೆ ಒಂದು ಸ್ವಲ್ಪ ಅರ್ಧಂಬರ್ಧ ಆಗಿದೆ.
ಈ ವಿಡಿಯೋ ನೋಡಿಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ, ಯಾರಿಗಾದ್ರೂ ಗೊತ್ತಿದ್ರೆ ಈ ಒಂದು ರೋಡನ್ನು ಮಾಡುವಂತಹ ವ್ಯಕ್ತಿ ಯಾರು ಅಂತ ದಯವಿಟ್ಟು ಅವರನ್ನು ಒಂದು ಟ್ಯಾಗ್ ಮಾಡಿ. ಯಾಕಂದರೆ ಅವ್ರು ಯಾವ ರೀತಿ ಒಂದು ಪ್ಲ್ಯಾನ್ ಮಾಡಿದ್ದಾರೆ ಅಂತ ಹೇಳಿ ನನಗೆ ಅಂತ ಅಲ್ಲ, ನಾನು ಇಲ್ಲಿ ತುಂಬ ಸರಿ ಓಡಾಡುವಾಗ ತುಂಬ ಜನರ ಹತ್ರ ಕೇಳ್ಕೊಂಡಿದ್ದೀವಿ, ಅಂದರೆ ಕೇಳಿದ್ದೀವಿ ಇದು ಯಾವ ರೀತಿ ಪ್ಲ್ಯಾನು ಅಂತ. ಸೊ ಅವರೆಲ್ಲ ಹೇಳೋ ಉತ್ತರ ಏನು ಗೊತ್ತಾ, ಅವ ಅಂದರೆ ಇಂಜಿನಿಯರು ಹಣ ಕೊಟ್ಟು ಪಾಸ್ ಆಗಿದ್ದಾರೆ ಹಾಗೆ ರೋಡ್ ಮಾಡಿದ್ದು ಅಂತ. ಸೊ ನಾನು ಓಪನ್ ಆಗಿ ಹೇಳ್ತಾ ಇದ್ದೇನೆ ಇದನ್ನು. ಅವ ಇಂಜಿನಿಯರ್ ಯಾರೋ ಪುಣ್ಯಾತ್ಮ, ನಿಜವಾಗ್ಲೂ ಅವನು ಪುಣ್ಯಾತ್ಮನೇ. ನೋಡಿ, ಎಲ್ಲೋ ಕೂತ್ಕೊಂಡು ಸ್ಕೆಚ್ ಮಾಡಿರ್ಬೇಕು ಇದನ್ನು, ಇಲ್ಲಿ ಬಂದು ನೋಡೇ ಇರಲಿಲ್ಲ ಅವರು. ನೋಡಿ, ಇಲ್ಲಿ ಚರಂಡಿ ಆಲ್ರೆಡಿ ಆಗಿದೆ, ರೋಡ್ಗಿಂತ ಹೈಟಲ್ಲಿದೆ. ನೋಡಿ, ಇಲ್ಲಿ ಕೆಲಸ ಆಗ್ತಾ ಇದೆ. ಇದ್ರ ಕೆಲಸ ಆಗುವಾಗ ಒಂದು ಪ್ರಾಪರ್ ಆಗಿ ಒಂದು ಇದಿಲ್ಲ. ಒಂದು ನೋಡಿ, ಇವಾಗ ರೋಡ್ ಎಲ್ಲ ನೋಡಿ ಹಿಂಗಿದೆ ಅಂತ. ಕಮ್ಮಿ ಕಮ್ಮಿ ಅಂದ್ರೂ ಗುರುವಾಯನಕೆರೆಯಿಂದ ಇಲ್ಲಿ ಬರೋಕೆ ನನಗೆ ಹತ್ತು ನಿಮಿಷ ಆಯಿತು. ಇನ್ನು ಬೆಳ್ತಂಗಡಿ ಬರ್ತೇವೆ. ಬೆಳ್ತಂಗಡಿಯಿಂದ ಉಜಿರೆ ಹೋಗೋ ತನಕ ಇದೆಯಲ್ಲ ಈ ರೋಡು ಪರಿಸ್ಥಿತಿ ಹೇಳಿ ಸುಖ ಇಲ್ಲ. ನೋಡಿ, ಇಲ್ಲಿ ಮೊದಲು ಒಂದು ಏನು ಗೊತ್ತಾ, ಒಂದು ರೋಡು ಮೊದಲು ನೋಡಿ, ಇದು ರೋಡ್ ಹೋಗೋಕ್ಕೆ ಜಾಗ ಇಲ್ಲ, ಅದರ ನಡುವೆ ಪಾರ್ಕಿಂಗ್ ಎಲ್ಲ ನೋಡಿ ಹೆಂಗಿದೆ ನೋಡಿ. ನೋಡಿ ಈ ರೋಡ್ ನೋಡಿ ಎಷ್ಟು ಇಕ್ಕಟ್ಟಿದೆ ನೋಡಿ, ಫುಲ್ಲು ಟ್ರಾಫಿಕ್ ಇದೆ ನೋಡಿ. ಇಲ್ಲಿ ಮುಂದ್ಗಡೆ ಒಂದು ಲೆಫ್ಟಲ್ಲಿ ಗಾಡಿ ನಿಂತಿದೆ ನೋಡಿ. ನೋಡಿ ಇಲ್ಲಿ ನೋಡಿ, ಇಲ್ಲಿ ನಿಂತ ಸ್ಟೈಲ್ ನೋಡಿ. ಸೊ ಇದು ಜನ ಮರಳು ಅಥವಾ ಜಾತ್ರೆ ಮರಳು ಅನ್ನಂಗಾಗಿದೆ. ಅಂದರೆ ಯಾರಿಗೆ ಹೇಳೋದು ನೋಡಿ. ಇಲ್ಲಿ ಪಾರ್ಕಿಂಗ್ ಎಲ್ಲ ಹೆಂಗೆ ಇಟ್ಟಿದ್ದಾರೆ ನೋಡಿ. ನೋಡಿ, ಸಿಗ್ನಲ್ ಇಲ್ಲ ಏನಿಲ್ಲ, ಬರೋದೇ ಅಂತ ಲೆಕ್ಕ. ನೋಡಿ, ಇಲ್ಲೊಂದು ಪಾರ್ಕಿಂಗ್ ನೋಡಿ. ಸೊ ನೋಡಿ, ನಾವು ಸ್ವಲ್ಪ ವಿಡಿಯೋ ಸ್ಟಾಪ್ ಮಾಡಿದ್ವಿ, ತುಂಬ ಸಿಟ್ಟು ಬರುತ್ತೆ ಕೆಲವು ಸರಿ. ಇಲ್ಲಿ ಸಂತೆ ಮಾರ್ಕೆಟ್ ನಡೀತಾ ಇದೆ ನೋಡಿ. ಇಲ್ಲಿ ಬೆಳ್ತಂಗಡಿ ಬಂದ್ವಿ ನಾವು, ಬೆಳ್ತಂಗಡಿ. ಸೊ ಇಲ್ಲಿ ರೈಟ್ ಸೈಡ್ ಕಾಣೋದು ಬೆಸ್ಟ್ ಬೆಳ್ತಂಗಡಿ ಬಸ್ ಸ್ಟ್ಯಾಂಡು. ಏನಂದರೆ ಕೆಲವರು ಸಂತೆ ನಡೀತಾ ಇದೆ ಇಲ್ಲಿ ರೋಡ್ ಸೈಡಲ್ಲೇ ಸಂತೆ ಇರೋದು. ಏನಂದರೆ ರೋಡ್ ಕ್ರಾಸ್ ಮಾಡುವಾಗ ಆ ಕಡೆ ಈ ಕಡೆ ನೋಡೋದು, ಇದು ಹೈವೇ ಅನ್ನೋ ಒಂದು ತಲೆನೇ ಇಲ್ಲ. ನೋಡಿ ನೋಡಿ ಇಲ್ಲಿ ನೋಡಿ, ಇವಾಗ ಆ ಕಡೆ ಈ ಕಡೆ ನೋಡೇ ಇಲ್ಲ ಅವರು, ಸ್ವಲ್ಪನೂ ಆ ಕಡೆ ಒಂದು ಧ್ಯಾನನೇ ಇಲ್ಲ. ಒಟ್ಟಾರೆ ಬರೋದೇ ಅಂತ ನೋಡಿ. ನೋಡಿ ರೋಡ್ ಕ್ರಾಸ್ ಮಾಡೋರೆಲ್ಲ ನೋಡಿ, ಹೆಂಗ್ ಏನಂತ ಗೊತ್ತಿಲ್ಲ. ಇಲ್ಲಿ ನೀವು ಬೆಳ್ತಂಗಡಿಗೆಲ್ಲ ಬಂದರೆ ನೀವು ಒಂದ್ಸರಿ ಇಲ್ಲಿ ಒಂದು ನೋಡಿ, ಇಲ್ಲಿ ಜಂಕ್ಷನ್ ಕಾಣುತ್ತೆ. ಇಲ್ಲಿ ಒಂದು ಗಡೈಕಲ್ಲು ಅಂತ ಇದೆ, ಭಾರಿ ಒಳ್ಳೆ ಪ್ಲೇಸು. ಲೆಫ್ಟ್ ಸೈಡಲ್ಲಿ ನೋಡಿ, ಇಲ್ಲಿ ಕಾಣ್ತಾ ಇದೆ ನೋಡಿ ನಿಮಗೆ ಈ ಜಂಕ್ಷನ್. ಈ ಜಂಕ್ಷನ್ ಇಂದ ಲೆಫ್ಟ್ ಸೈಡಿಗೆ ಹೋದ್ರೆ ಗಡೈಕಲ್ಲು ಅಂತ ಇದೆ, ಭಾರಿ ಒಳ್ಳೆ ಪ್ಲೇಸ್. ಅದು ಈ ಚಳಿಗಾಲದಲ್ಲಿ ಬಂದ್ರೆ ಅಂದು ಒಳ್ಳೆ ಮಜಾ ಇರುತ್ತೆ. ಸೊ ಅಲ್ಲಿ ಮೇಲೆ ಹೋಗೋಕ್ಕಾಗುತ್ತೆ. ಸೊ ಟಿಪ್ಪು ಅದು ಆ್ಯಕ್ಚುಲಿ ನರಸಿಂಹಗಡ ಏನೋ ಅದು ಸ್ಟೋರಿ ಇದೆ. ಸೊ ಅದನ್ನು ಟಿಪ್ಪು ಸುಲ್ತಾನ್ ಆವಾಗ ಅಂದರೆ ಅದು ಆಕ್ರಮಣ ಮಾಡಿಬಿಟ್ಟು, ಅಂದರೆ ಯುದ್ಧ ಎಲ್ಲ ಮಾಡಿಬಿಟ್ಟು ಗೆದ್ದು ಅದನ್ನು ಇದು ಮಾಡಿಬಿಟ್ಟು ಅಲ್ಲಿ ಮೇಲ್ಗಡೆ ಹೋಗೋಕ್ಕೊಂದು ಸ್ಟೆಪ್ ಮಾಡಿದ್ದಾರೆ. ಸೊ ಇವಾಗಿನ ಇಂಜಿನಿಯರ್, ಅದೇ ನಾನು ಹೇಳಿದ್ನಲ್ವ, ಇವಾಗಿನ ಇಂಜಿನಿಯರ್ಗಳ ಸ್ವಲ್ಪನೂ ತಲೆ ಇರ್ಲಿಕ್ಕೆ ಯೂಸ್ ಮಾಡೋಂಗಿಲ್ಲ. ಆ ಕಾಲದಲ್ಲಿ ಹಿಂಗೊಂದು ಇದು ಮಾಡಿಬಿಟ್ಟು ಅಲ್ಲಿ ಮೇಲೆ ಗುಡ್ಡಕ್ಕೆ ಹೋಗೋಕೆ, ಅಂದರೆ ಆ ಬಂಡೆಕಲ್ಲು ಮೇಲ್ಗಡೆ ರೋಡ್ ಮಾಡಿದ್ದಾರೆ. ಅದು ಸ್ವಲ್ಪ ಸೂಪರ್ ಆಗಿದೆ ನೋಡಿ. ಬಂದರೆ ನೀವು ಒಂದ್ಸರಿ ಬನ್ನಿ ಆಯಿತಾ. ಆ ರೋಡ್ ರೋಡಿನ ಬಗ್ಗೆ ನಾನು ವಿಡಿಯೋ ಮಾಡಲೇ ಇಲ್ಲ. ಗೊತ್ತಿಲ್ಲ ನನಗೆ ಈ ಜನರು ಯಾಕೆ ಸುಮ್ಮನೆ, ಇಲ್ಲಿ ಜನರು ಯಾಕೆ ಸುಮ್ಮನೆ ಇದ್ದಾರೆ, ಅಥವಾ ಇಷ್ಟೊಂದು ರಾಜಕೀಯವಾಗಿ ನಿರ್ಲಕ್ಷ್ಯನ ಅಂತ ಗೊತ್ತಿಲ್ಲ. ಯಾಕಂದರೆ ಇದು ಕಮ್ಮಿಗೆ ಕಮ್ಮಿ ಎರಡು ವರ್ಷದಿಂದ ನಡೀತಾ ಇದೆ ಕಾಮಗಾರಿ. ನಿಜ ಹೇಳ್ತೇನೆ ಗುರು, ಈ ರೋಡಲ್ಲಿ ಬರೋದಕ್ಕಿಂತನೂ ನಡ್ಕೊಂಡು ಬರ್ಬೋದು. ಒಂದ್ ಕಡೆ ನನ್ನ ಮಿಸಸ್ ಹೇಳ್ತಾಳೆ, ಅಂದರೆ ಈ ರೋಡಲ್ಲಿ ಬಸ್ಸಲ್ಲೇ ಬರ್ಬೋದು ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಹೇಳ್ತಾನೆ, ಈ ಕಾರಲ್ಲೆಲ್ಲ ಬಂದ್ಬಿಟ್ಟು ಈ ಪೇಷನ್ಸು ನನಗಿಲ್ಲ ಗುರು. ಅಂದರೆ ಹೆಂಗ್ ಎಷ್ಟೆಷ್ಟು ದೊಡ್ಡ ದೊಡ್ಡ ಗುಂಡಿ, ಅಯ್ಯೋ ದೇವ್ರೆ, ಏನು ರಿಪೇರಿ ಮಾಡ್ತಾರೋ ಏನು ಮಾಡ್ತಾರೋ ಅಂತ ಗೊತ್ತಿಲ್ಲ. ಸೊ ಫೈನಲಿ ನಾವು ಫೈನಲಿ ಅಂದರೆ ಹೇಳೋದಾದ್ರೆ, ನಾವು ಮನೆಯಿಂದ ಗುರುವಾಯನಕೆರೆ ಬರೋಕ್ಕೆ ಅರ್ಧ ಗಂಟೆ ತಗೊಂಡ್ವಿ. ಖಾಲಿ ಬೆಳ್ತಂಗಡಿಯಿಂದ ಉಜಿರೆ ಬರೋಕ್ಕೆ ಅರ್ಧ ಗಂಟೆ ಆಯಿತು. ಅರ್ಧ ಗಂಟೆ ಜಾಸ್ತಿ ಆಯಿತು. ಅಂದರೆ ಒಂದು ಹತ್ತು ನಿಮಿಷದ ರೋಡ್ ಆ್ಯಕ್ಚುಲಿ ನಿಜವಾಗ್ಲೂ ಹತ್ತೇ ನಿಮಿಷ, ಹತ್ತು ನಿಮಿಷನೂ ಇಲ್ಲ, ಹತ್ತು ನಿಮಿಷದ ರೋಡಿಗೆ ಇಲ್ಲಿ ನಾವು ತಗೊಂಡಿರೋ ಟೈಮ್ ಎಷ್ಟು ಗೊತ್ತಾ? ಅರ್ಧ ಮೂವತ್ತೈದು ನಿಮಿಷ. ನೋಡಿ, ಇವಾಗ ಉಜಿರೆ ಹತ್ರ ಹತ್ರ ಬಂದ್ವಿ ನಾವು. ಸೊ ಇಲ್ಲಿಂದ ಸ್ವಲ್ಪ ದೂರ ನನ್ನ ಅತ್ತಿಗೆ ಮನೆ. ಸೊ ಇಲ್ಲಿ ಯಾರಾದರೂ ಈ ರೋಡಲ್ಲಿ ಬರೋರಿದ್ದರೆ, ಬೇರೆ ಚಾನ್ಸ್ ಇಲ್ಲದೆ ಬರೋರಾದರೆ ಏನು ಮಾಡೋಕ್ಕಾಗಲ್ಲ ಇದೇ ರೋಡು ಅಂತ ಹೇಳೋದಾದ್ರೆ. ಸೊ ಬೇರೆ ಬೆಂಗಳೂರು ಹೋಗೋದಾದರೆ ಈ ರೋಡ್ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೇನೆ ನಾನು. ಯಾಕಂದರೆ ಈ ರೋಡು ಸ್ವಲ್ಪ ಅಲ್ಲ, ಅವಾಯ್ಡೇ ಮಾಡಿ. ಭಯಂಕರ ಅಂದರೆ ಭಯಂಕರ ಕಷ್ಟ ಇದೆ ಈ ರೋಡಲ್ಲಿ ಬರೋಕ್ಕೆ. ಈ ರೋಡು ರಿಪೇರಿ ಆಗ ಆಗುತ್ತೋ ಇಲ್ವೋ ದೇವರಿಗೆ ಗೊತ್ತು. ಸೊ ಮತ್ತೆ ಸಿಗೋಣ ಗೈಸ್, ಟೇಕ್ ಕೇರ್, ಬಾಯ್. ಅಲ್ಲಿ ನಾವು ಉಜಿರೆಯ ನಮ್ಮ ಅತ್ತಿಗೆ ಮನೆ, ಅಣ್ಣನ ಮನೆ ಒಳಗಡೆ ಅಂದರೆ ಈ ರೋಡಲ್ಲಿ ಬರ್ತಾ ಇದ್ದೇವೆ. ಸಿಟಿ ಮಧ್ಯೆ ಹಳ್ಳಿ ಹೆಂಗಿದೆ ನೋಡಿ ಪ್ಲೇಸ್. ಓ, ಅಲ್ಲಿ ಕುತ್ಕೊಂಡಿರೋರು ನನ್ನ ಅತ್ತಿಗೆ, ಅಣ್ಣ, ಇದು ಅಜ್ಜಿ.
ಸೊ ಫೈನಲಿ ನಾವು ನೋಡಿ ಇಲ್ಲಿ ಅಣ್ಣ ಇದ್ದಾರೆ. ಅಣ್ಣ ಮತ್ತು ಅತ್ತಿಗೆ ಮನೆಗೆ ಬಂದಿದ್ದೇವೆ. ಗುಜಿರಿ ರೋಡಲ್ಲಿ ಬಂದಿದ್ದೇವೆ. ಸೊ ಗುಜಿರಿ ರೋಡಲ್ಲಿ ಫೈನಲಿ ನಾವು ಅತ್ತಿಗೆ ಮನೆಗೆ ಬಂದಿದ್ದೇವೆ. ಸೊ ನೋಡಿ, ನಾವು ಅತ್ತಿಗೆ ಮನೆಗೆ ಬಂದಿದ್ದೇವೆ. ಸೊ ಇವರು ಯಾರು ಅಂತ ನಾವು ಆಮೇಲೆ ಹೇಳ್ತೇವೆ. ನೋಡಿ, ಇಲ್ಲೊಂದು ನನಗೆ ಖುಷಿಯಾದ ವಿಷಯ ಏನಂದರೆ, ನೋಡಿ ಅತ್ತಿಗೆ ಒಂದು ಈ ಥರ ಒಂದು ಬೋರ್ಡ್ ಮಾಡಿ ಒಂದು ಮೆನು ಕಾರ್ಡ್ ಮಾಡಿದ್ದಾರೆ ನೋಡಿ. ಸೊ ಇವತ್ತಿನ ಊಟ ಇಷ್ಟಿದೆ. ಇವರು ನನ್ನ ಅತ್ತಿಗೆ, ಇವರು ಅತ್ತಿಗೆ ಅಮ್ಮ, ಇವರು ಅಣ್ಣ. ಸೊ ಇವರಿಬ್ಬರ ಮುದ್ದಿನ ಮಗಳು ಇವಳು. ಇವಳ ಹೆಸರು, ನಾವು ಇವತ್ತು ಯಾಕೆ ಬಂದಿದ್ದೇವೆ ಎಲ್ಲ ಆಮೇಲೆ ಹೇಳ್ತೇನೆ. ಸೊ ಇದು ಇದು ನನ್ನ ಅತ್ತಿಗೆ ಅವರು ಪರ್ಚೇಸ್ ಮಾಡಿದ್ದು. ಎಷ್ಟು ಎಷ್ಟು ಅಂತ ಒಂದು ಪ್ರೈಸ್ ರೇಂಜ್ ಒಂದು ಇದು ಮಾಡಿ, ನೀವು ಗೆಸ್ ಮಾಡಿ. ಸೊ ನೋಡಿ, ಇದು ಅಲ್ತಾರ್. ನಾನು ಆ್ಯಕ್ಚುಲಿ ಇದನ್ನು ನಾವು ಅಂದರೆ ನನಗೆ ಇದು ತುಂಬ ಖುಷಿಯಾಗೋದು ಅಂದರೆ ಈ ಥರ ಒಂದು ಇದು ಮಾಡಿಬಿಟ್ಟು ಒಂದು ಐಡಿಯಾ ಎಲ್ಲ ನೋಡಿ. ಇವಾಗ ಈ ಕಡೆ ಕೂತ್ಕೊಂಡ್ರೆ ಕರೆಕ್ಟ್ ಇದು ಕಾಣುತ್ತೆ. ಸೊ ಇದು ನನ್ನ ತಂಗಿ, ಆ್ಯಕ್ಚುಲಿ ನನ್ನ ಮಗಳಿದ್ದಂಗೆ, ತಂಗಿ ಅಂತ ನಾನು ಅಣ್ಣ ಅಣ್ಣ ಅಂತ ಹೇಳ್ತಾಳೆ ಇವಳು ಇವು ಇವಳು. ಸೊ ಇವಳ್ದೆಲ್ಲ ಇದು ನೋಡಿ. ಸೊ ಇಲ್ಲಿ ದೇವ್ರ ಫೋಟೋ ಬಿಟ್ಟರೆ ಅವಳದು ಅವಾರ್ಡ್ಸೇ ಇರೋದು ನೋಡಿ. ಸೊ ಮೊನ್ನೆದು ಅವಾರ್ಡ್ ಎಲ್ಲಿದೆ? ಹ್ಞೂ, ಇಲ್ಲಿದೆ ನೋಡಿ.
<laughs>
<laughs>
ನೋಡಿ, ಇವರೆಷ್ಟು ಕ್ರಿಯೇಟಿವ್ ಇದ್ದಾರೆ. ಈ ಕುಶನ್ ಎಲ್ಲ ಅವರೇ ಮಾಡಿದಂತೆ, ಸೋಫಾ ಕುಶನ್.
तुम्ही बैसर मागीर धाकटले तुमी.
ಮತ್ತೆ ನೋಡಿ ಡೈನಿಂಗ್ ಟೇಬಲ್ಗೆ ನೋಡಿ ಈ ತರ ಎಲ್ಲ ಅವರೇ, ಕುರ್ಚಿಗೆ ಕೂಡ ನೋಡಿ ಸ್ಟಿಚ್ ಮಾಡಿದ್ದಾರೆ ಅವರೇ. ಸೊ ಈಗ ವಾಪಸ್ ಮನೆಗೆ ಹೊರಟ್ವಿ. ಲಂಚ್ ಎಲ್ಲ ಮುಗಿಸಿ ಮತ್ತೆ ಏನು ಸ್ಪೆಷಲ್ ವಿಡಿಯೋ ನಾವೇನ್ ಮಾಡಿದ್ದೇವೆ ಅದನ್ನೆಲ್ಲ ಮುಗಿಸಿ ಈಗ ವಾಪಸ್ ಹೋಗ್ತಾ ಇದ್ದೇವೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.